ಕಾಕ ನಮಸ್ಕಾರ ರೀ.
ನಮಸ್ಕಾರ.
ಆ, ನಿಮ್ಮ ಊರ ಹೆಸರೇನ್ರಿ?
ನಿಲ್ಸಿ.
ನಿಲ್ಜಿ.
ಹಾಂ, ಮಾರುತಿ ಬಳಪ್ಪ ದರೂರ್.
ಆ, ನಿಮ್ಮ ಹೆಸರು? ಮಾಳಪ್ಪ ದರೂರ್. ಈಗ ನಿಮಗೆ ಇವರ ಮ್ಯಾಗ್ನೆಟಿಕ್ ಬೆಡ್ ಕೊಟ್ಟಿದ್ರು, ಕೊಟ್ಟ ಎಷ್ಟು ದಿವಸ ಆಯ್ತ್ರಿ ಈಗ?
ಹದಿನೈದು ದಿವಸ ಆತಲ್ಲ.
ಹದಿನೈದು ದಿವಸ ಆಯ್ತು ರೀ ಸರ್.
ಹಾಂ, ಹದಿನೈದು.
ಹದಿನೈದು ದಿವಸ ಆಯ್ತು. ಮೊದಲ ಯಾವ್ಯಾವ ದವಾಖಾನಿಗೆ ಮತ್ತೆ ಏನೇನು ತ್ರಾಸ ಇತ್ತು ನಿಮಗೆ ರೀ?
ತರಸ್ ಭಾಳ ಐತವ.
ಏನೇನು ತ್ರಾಸ ಇತ್ತು ರೀ?
ಕಾಲು ಉರಿದ, ಕಾಲ ನೋಸುದ, ಮೊಳಕಾಲು ನೋವ ಆಯ್ತಾ, ಶುಗರ್ ಭಾಳ ಐತೆ.
ಹಾಂ ರೀ. ಹಾಂ ರೀ. ಅದಕ್ಕೆ ಯಾವ್ಯಾವ ದವಾಖಾನೆ ತೋರಿಸಿದ್ರಿ?
ಏ ರಗಡ್ ದವಾಖಾನಿಗೆ.
ಅಂದ್ರ ಯಾವ್ಯಾವ ಊರು ರೀ?
ಈಗ ಮೊರಬ, ನಿಲ್ಜಿ,
ಹಾಂ ರೀ.
ಹಿಡ್ಕಲ್ ರೀ,
ಹಾರೂಗೇರಿ, ಹಿಡ್ಕಲ,
ಹಾಂ ರೀ.
ಕ್ರಾ ಹಾರೂಗೇರಿ ಕ್ರಾಸ್ ರೀ.
ಅಥಣಿ, ಬೆಳಗಾವ,
ಹ್ಞೂ
ಹ್ಞೂ.
ಮಿರಜ ಎಲ್ಲ ಕಡೆ ತೋರಿಸಿ.
ಇವೆಲ್ಲ ತಿರ್ಗಾಡಿ
ಏನ ಅದು ಜರಾರ ಗುಣ ಕೊಟ್ಟಿದ್ರು?
ಏನು
ಏನು ಗುಣ ಇಲ್ಲ.
ಅವ್ರೇನು ಮಾಡ್ತಿದ್ರು? ಬರೀ ಗುಳಿಗೆ ಕೊಡ್ತಿದ್ರು?
ಏನು ಗುಳಿಗೆ ಕೊಡಲ್ಲ, ಒಂದು ಪ್ಯಾಕೆಟ್ ಒಂದು ಎರಡು ಸಾವಿರ ರೂಪಾಯಿ ಗುಳಿಗೆ ಕೊಡ್ತರು.
ಹಾಂ ರೀ.
ಅಲ್ಲಿ ಬಂದು ಕುತ್ಕೊಂಡು ನೀರು ತೊಗೊಂಡು ನುಂಗುದ ಇಟ್ಟಲ್ಲ ಮತ್ತೆ.
ಹಾಂ ರೀ. ಹಾಂ ಹಾಂ.
ಅದು ಇದು ಇದಕ್ಕೆ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಅಂತೀಗ ಈಗ ನಾವು ಕೊಟ್ಟಾಗ ಅವಾಗ ಇಷ್ಟೆಲ್ಲ ತ್ರಾಸ ಇದ್ದು ರೀ.
ಹಾಂ,
ಆಮೇಲೆ ಈಗ ಮ್ಯಾಗ್ನೆಟಿಕ್ ಬೆಡ್ ಯೂಸ್ ಮಾಡಂತ್ಲೆ ಈಗ ನಿಮ್ಗೆ ಏನೇನ ಅನುಕೂಲ ಆಗೈತ್ರಿ?
ಈಗ ಅನುಕೂಲ ಅಂದ್ರೆ ಕಾಲು ಉರಿದ ಜರ ಕಮ್ಮಿ ಆಗೈತ್ರಿ.
ಕಾಲು ಉರಿದು ಕಮ್ಮಿ ಆಗೈತ್ರಿ.
ಹ್ಞೂ.
ಕಾಲು ಸ್ವಲ್ಪ ಇದು ಓಪನ್ ಮಾಡ್ರಿ.
ತೊಡ್ಯಾಗ ಉರ್ತಿತ್ರಿ ಅದು.
ಹಾಂ ರೀ. ಮೊದಲ ಇದು ಬಾವು ಎಟ್ಟಿದ್ದು ರೀ?
ಅದ ಬಾವು, ಕಾಲು ಬಾವು ಇದ್ರಲ್ಲ.
ಪೂರ್ತಿ ಕಾಲ್ ಕಾಲು ಬಾವು, ಮೊಳಕಾಲು ಬಾವು ಇದ್ದು ರೀ.
ಹಾಂ, ಎಲ್ಲ ಫಿಟ್
ಹಾಂ,
ಈಗ
ಆಗಿತ್ತು ರೀ, ಎಲ್ಲ ಚರ್ಮ ಐತ್ರಿ.
ಈಗ ಎಲ್ಲ ಕಮ್ಮಿ ಆಗೈತ್ರಿ,
ಹಾಂ ಹಾಂ ಈಗೆಲ್ಲ ಪೂರ್ತಿ ಕಮ್ಮಿ ಆಗೈತ್ರಿ.
ಪೂರ್ತಿ ಕಮ್ಮಿ ಆಗೈತ್ರಿ. ಇನ್ನೊಂದು ಜರ ಜರ ಐತೆ ಕರ್ರಿ, ಹಂಗೇನಿಲ್ಲ.
ಹಾಂ ರೀ. ಆಮೇಲೆ ಈಗ ಶ್- ಈಗ ಅಶಕ್ತ ಅಶಕ್ತತನ ರೀ?
ರೂಪಾಯಿದಾಗಿನ ಬಾರನ ಕಮ್ಮಿ ಆಗೈತಿ. ಅಸಕ್ಪನ ಇಲ್ರಿ ಈಗ.
ಈಗ ಆರಾಮ್ ಅನ್ಸತೈತ್ರಿ.
ಹಾಂ,
ಅಂತ ಈಗ ಮೈ ಕೈ ಹೊ ಹೊಡ್ಸೋದು ಮತ್ತೇನೇ ಅನುಕೂಲ ಆಗೈತ್ರಿ?
ಇಲ್ರಿ, ಕಮ್ಮಿ ಆಗೈತ್ರಿ. ಮೇಕ ಮೇ ಒಳಗೆ ಕಮ್ಮಿ ಆಗೈತ್ರಿ, ಕಾಲು ಉರ್ಲನ್ ಕಮ್ಮಿ ಆಗೈತಿ.
ಕಾಲು ಉರಿದು ಕಮ್ಮಿ ಆಗೈತ್ರಿ. ಹಾ.
ಬೆಲ್ಟ್ ಹಾಕ್ತ್ರಿ, ಬೆಲ್ಟ್ ಹಾಕನ್ ಕಾಲು ಉರಿಯಂಗಿಲ್ಲ.
ಈಗೇನು ಗುಳಿಗೆ ಚಾಲು ಇಟ್ಟಿರೋ ಪೂರ ಬಂದ್ ಮಾಡಿರಿ?
ಯಾವ ಗುಳಿಗೆ ಇಲ್ಲ.
ಗುಳಿಗೆ.
ಬಂದಾಗ್ಯಾವ ಅಂದ್ರೆ ನಾಲ್ಕೈದು ದಿನ ಗುಳ್ಗೆ ಇದ್ದು.
ಗುಳಿಗೆ ನಾಲ್ಕೈದಕ್ಕ
ಹಾ ರೀ.
ನಾಲ್ಕೈದು. ಹಾಂ, ಹೌದು, ನಾನೇ
ಹರ್ಯಾಗ ಮೂರು, ಸಂಜೆ ಮೂರು.
ಆ-
ಇಲ್ಲೇ ನೋಡಿ ಕೊಡ್ತೀನಲ್ಲ ಗುಳ್ಗೆ.
ಆ ಗುಳ್ಗಿ ತಗೊಂಡ್ರು ನಿಮ್ಗೇನು ಆರಾಮ್ ಅನಿಸ್ತೈತ್ರಿ?
ಏನಿಲ್ಲ ಗುಳಿಗೆ, ಏನೂ ಇಲ್ಲ.
ಎಲ್ಲ ಮೋತಿ ಬಾತಿತ್ತು ಎಲ್ಲ.
ಎಲ್ಲ ಫರ್ಕ್ ಐತಿ ಗುಳಿಗೆ.
ಈಗ ಪೂರ್ತಿ ಫರಕ್ ಆಗೈತ್ರಿ.
ಹ್ಞೂ.
ಹಾಂ, ಫರ್ಕ್ ಐತಿ.
ಈಗ ಇವ್ರು ಎಷ್ಟ್ ಫರಕ್ ಆಗ್ಯಾರಂತಾರಿ?
ಭಾಳ ಫರ್ಕ್ ಐತಿ. ರೂಪಾಯಿದಾನ್ ಬಾರಾಣಿ ಕಮ್ಮಿ ಆಗೈತ್ರಿ.
ರೂಪಾಯಿಂದ ಪೂರಾ ಬಾರಾಣಿ.
ಹಾಂ,
ಮೊದಲು ಇವ್ರ ಜೊತೆ ನೀವು ದವಾಖಾನೆ ಹೋಗ್ತಿದ್ರಂತ್ರಲ್ಲ?
ಕಾಲ್ ಪಲ್ರಿ ಚಪ್ಪಲ್ ಬರ್ಲಕ್ಕಿದ್ರು ಅವ್ರಿಗೆ.
ಹಾ ರೀ.
ಕಾಲು ಆಟೋ ಬರ್ತೈತಿ.
ಹಾಂ ರೀ, ಅಷ್ಟು ಬಾರ್ತಿದ್ವು.
ಹಾ, ಚಪ್ಪಲ್ ಹಾಕೋ ಹಾಕೋ ಬರ್ತಲಾಗೈತ್ರಿ.
ಇಲ್ಲ ಇಲ್ರಿ,
ಹಾಂ.
ಹಾಂ ಹಾಂ,
ಅಷ್ಟು ಬಾವ್ರಿ.
ಹಾ ಹಾ.
ಅಟ್ ಬಾಯ್ ಕಾಲು ಬಾಯ್ತಿತ್ತು.
ಹಾಂ,
ಅಂತ ಇದ ಎಲ್ಲಿ ನೀವು ಇವ್ರ ಜೊತೆ ಎಲ್ಲೆಲ್ಲಿ ಹೋಗ್ತಿದ್ರಿ?
ಹಿಡ್ಕಲ್ ಆತ್ರಿ, ಮುಂದೆ ಹಾರೂಗೇರಿ ಕ್ರಾಸ್, ಬೆಳಗಾವ ಆತ್ರಿ, ಅಥಣಿ ಆತ್ರಿ, ನಿಲ್ಜಾಗ ಆತ್ರಿ, ಹಾರೂಗೇರಿ ಆತ್ರಿ.
ಹಾ ರೀ. ಹಾ ರೀ. ಹ್ಮ್.
ಒಟ್ಟ ಸುದ್ದಾಗಿಲ್ಲ. ಒಟ್ಟು ಹೋಗುದ ರೊಕ್ಕ ಕೊಡ್ದಾಗ ಬಿಟ್ಟು ಗುಳಿಗೆ ಕೊಡೋರ್ರಿ, ಬಂದು ಬಿಡೋರು.
ಹಾ ಹಾ. ಇವ ಆದ್ರೂ ಆರಾಮಾಗಿದ್ರೇನ್ರಿ ಇವ್ರ?
ಇಲ್ಲ ರೀ,
ಈಗ ಎಷ್ಟ್ ಫರಕ್ ಆಗ್ಯಾರಂತೀರಿ?
ಈಗ ರೂಪಾಯಿದಾನ್ ಬಾರನ್ ಪರ್ಕ್ ಐತಿ.
ರೂಪಾಯಿ ಬಾರಾಣಿ.
ಹ್ಞೂ.
ಹ್ಞೂ,
ಈಗ ನಿಮ್ಗ ಊಟದ ಪಚ್ಚಿನ ಕರಿ ಅದಾವ್ರಿ?
ಎಲ್ಲ ಸರಿ ಆಯ್ತು, ಕರೆಕ್ಟ್ ಆಯ್ತು.
ಎಲ್ಲ ಸರಿ ಆಗತೈತ್ರಿ. ಹಾ.
ಅವು ನಶಿನ ವಾಕಿಂಗ್ ಕೇಳ್ತಾನಲ್ಲ, ಎದ್ದು ಒಂದು ಅರ್ಧ ಕಿಲೋಮೀಟ್ರ್ ಹಾದಿ ಹೋಗ್ತಾಗ ಕೆಟ್ಟ ಕಾಲು ಜಡ ಆಗ್ತಿದ್ವು.
ಹ್ಮ್. ಹಾ ರೀ.
ಈ ಕಾಲು ಹಾರ ಅನಿಸ್ತಾವ.
ಅಂತ ಈಗ ಮಕ್ಕೊಂಡ್ ಎದ್ದ ಕೂಡ್ಲೆ
ಮಕ್ಕೊಂಡು ಎದ್ದ ಕೂಡಲೇ ಮೇ ಹಾರ ಅನ್ಸತ್ತೆ ರೀ.
ಪೂರಾ ಹಾರ ಅನ್ಸದ್ರಿ.
ಹಾಂ,
ಮುಂದ್ ಮೊದಲು ವಾಕಿಂಗ್ ಮಾಡೋತ್ನಾಗ ಏನಾಕೈತ್ರಿ?
ವಾಕಿಂಗ್ ಮಾಡಿದಾಗ ಭೀ ಹಾರ ಅನ್ಸತ್ತೆ.
ನಿದ್ದೆ ಚಲೋ ಆಗೈತಿ.
ಅಂದ್ರ ಮೊದಲು ಹೆಂಗ ಅನ್ಸತ್ರಿ?
ಮೊದಲು ಕಾಲು ಕೆಟ್ಟ ಜಡ ಬರ್ತಿತ್ತು, ಜಡ ಬರ್ತಿತ್ತು, ಹೆಜ್ಜೆ ಇಡಕ್ಕೆ ಬರ್ಲಾತಿತ್ತು, ಜೋಲಿ ಆಗಂಗೆ ಆಗ್ತಿತ್ತು.
ಪೂರಾ ಜಡ ಬರ್ತಿದ್ವು. ಹಾ ರೀ. ಜೋಲಿ ಹೋದಂಗ ಆಕೈತ್ರಿ.
ಹ್ಞೂ, ಈಗ ಇಲ್ರಿ.
ಈಗ ರೀ? ಈಗ ಒಂದು ಹದಿನೈದು ದಿವಸ ಆತ.
ಈಗ ಹದಿನೈದು ದಿವಸ ಆತು ಏನಿಲ್ಲ, ಕಮ್ಮಿ ಐತಿ.
ಇದು ವಾಪಸ್ ಆಗಿಂತ್ರು ನಿಮ್ಗೆ ಅನುಕೂಲ ಆಗೈತಿ.
ನಿದ್ದೆ ಅದು ಚಲೋ ಆದೈತಿ.
ಇದು ಚಲೋ ಆಯ್ತು.
ಹ್ಞೂ, ಟೈಮ್ ಟು ಟೈಮ್ ಮನ್ಕೋತಿ, ಟೈಮ್ ಟು ಟೈಮ್ ಹೇಳ್ತ್ರಿ.
ಇದು ಹಾಂ, ಟೈಮ್ ಟು ಟೈಮ್ ಮಾಡ್ಕೊತನು, ಟೈಮ್ ಟು ಟೈಮ್ ಇರ್ತದೆ ಕರೆಕ್ಟ್.
ಹಾಂ
ಹತ್ತು ಮ- ಹತ್ತು ಗಂಟೆಗೆ ಮಾಡ್ಕೊಂಡ್ರೆ ಬಿಸಿನ ಐದು ಗಂಟೆಗೆ ಹೇಳ್ತು.
ಹಾಂ ಐತ್ಲ.
ಐದು ಗಂಟೆಗೆ ಎದ್ದು ವಾಕಿಂಗ್ ಹೋದ್ನೆ, ಆರು ಏಳು ಗಂಟೆ ತನಕ ವಾಕಿಂಗ್ ಮಾಡಿ ಬರ್ತಾನೆ.
ಹಾಂ, ಮತ್ತು ವಾಕಿಂಗ್ ಹೋಗಿ ಬಂದು ಎಲ್ಲ ನಾಷ್ಟ ಆಗೈತೆ, ಫುಲ್ ರಿಸಲ್ಟ್ ಆಗೈತೆ.
ಹಾಂ, ಬಂದು ಜಳಕ ಯಾಕೆ ಕಮ್ಮಿ ಅನ್ಸಿತ್ತು ಬಿಡು.
ಈಗ ಮೊದಲು ನಿಮ್ಮ ಬಿ ಪಿ ಎಷ್ಟಿತ್ತು ರೀ?
ಬಿ ಪಿ ರೀ ಗುಳಿಗೆ ತೊಗೋತೀನಿ ರೀ ಅವಾಗ ಮೂರು ನಲ್ವತ್ತೈತೆ ರೀ.
ಹಾಂ ರೀ. ಹಾಂ ರೀ.
ಮತ್ತು ಗುಳಿಗೆ ಎಲ್ಲ ಬಂದ್ ಮಾಡಿದ್ರಿ ಈಗ.
ಹ್ಞೂ.
ಈ ಬೆಡ್ಡನ್ನು ಯೂಸ್ ಮಾಡತ್ತಂದ್ರೆ ಒಂದೂರ ನಲ್ವತ್ತು ಮಾರಿ.
ಈಗ ಬೆಡ್ ಯೂಸ್ ಮಾಡಾಕಿತ್ರ ಅವಾಗಿಂತ್ರು ನಿಮ್ಮ ಬಿ ಪಿ ಒಂದು ನಲ್ವತ್ತಕ್ಕೆ ಬಂದೈತ್ರಿ.
ಒಂದೂರ ನಾ ಒಂದೂರ ನಲ್ವತ್ತು ಮಾರಿ.
ಹಾಂ, ಅಂದ್ರೆ ಈಗ ಮೈ ಅದರಿಂದ ನಿಮಗೆ ಮೈ ವಜ್ಜ ವಜ್ಜ ಅನಿಸ್ತೈತಿ ಈಗ ಏನ?
ಮೈ ವಜ್ಜ ಅನ್ಸುದ, ಜಡ ಅನ್ಸುದ, ಹೋಗುದ್ನಾಗ ಜೋಲಿ ಹೋದಂಗೆ ಆಗುದ, ಕಣ್ ಕಾಟ್ಲಿ ಬಂದಂಗೆ ಆಗುದ ಆಗ್ತೈತೆ ಅದು.
ಹಾಂ ರೀ. ಹ್ಞೂ, ಬಿ ಪಿ ಹೆಚ್ಚಾಗೋದ್ರಿಂದ.
ಬಿ ಪಿ ಬಿ ಪಿ ಹೆಚ್ಚಿದೆ ಇರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ.
ಈಗ ಆಟೋಮೆಟಿಕ್ ಗುಳಿಗೆ ತೊಗೊಳಂಗಿಲ್ಲ ಏನಿಲ್ಲ, ಬಿ ಪಿ ಎಕ್ದಮ್ ಆಟೋಮೆಟಿಕ್ ಕಮ್ಮಿ ಆಗಿಬಿಡುತ್ತೆ.
ಲೋ ಬಂದೈತ್ರಿ.
ಹಾಂ ಹಾಂ ಶುಗರ್ ಎಷ್ಟೈತ್ರಿ?
ಅಂದ್ರೆ ನೂರ ನಲ್ವತ್ತು ನಾರ್ಮಲ್ಗೆ ಬಂದ್ಬಿಟ್ಟೈತಿ. ಹಾಂ.
ಮೂರ್ನೂರ ಎಂಬತ್ತು ಐತ್ರಿ.
ಶುಗರ್ ಮುನ್ನೂರ ಎಂಬತ್ತು.
ಹಾಂ, ಶುಗರ್ ಚೆಕ್ ಮಾಡ್ತೀನಿ, ಒಂದೂರ ಮೂವತ್ತೈದು ಐತ್ರಿ.
ಈಗ ಶುಗರ್ ಚೆಕ್ ಮಾಡ್ಸಿರಿ? ಒಂದೂರ ಮೂವತ್ತೈದು ಈಗ ಶುಗರ್ ಬಂದೈತ್ರಿ.
ಈಗ ಶುಗರ್ ಐತ್ರಿ.
ಆಯ್ತ್ರಲ್ಲ ಸರಿ.
ಮತ್ತು ಅಲ್ಲಿ ಕರೆಕ್ಟ್ ಡಾಕ್ಟ್ರ್ ದವಾಖಾನೆಗೆ ಏನು ತೋರಿಸಿದ್ರಲ್ಲ, ಅಲ್ಲಿ ಹೋಗೋರ ತೋರ್ಸಾರ, ಒಂದು ಎರಡು ಸಾವಿರ ಗುಳಿಗೆ ಕೆಟ್ಟು ಬರ್ಕೊಡವ ತೋರ್ದ ಕುತ್ಕೊಂಡು ನುಂಗುದ, ಏನು ಫರ್ಕ ಇಲ್ಲ.
<laughs> ಹಾಂ ರೀ. ಹಾಂ ರೀ.
ಕಾಲು ಉರಿದಿದ್ದ ಹೋಗ್ತಿದ್ವಿ ನಾವು, ಕಾಲು ನೋವು ಹಂಗ ಇರುವಂಗೆ ಇರುದ, ಗುಳಿಗೆ ನುಂಗಂಗ ನುಂಗುದ.
ಹಾಂ ರೀ. <laughs> ಹಾಂ ಹಾಂ.
ಮತ್ತು ವಾರಕ್ಕೆ ಹೋಗಾರ ಮತ್ತೆ ಎರಡು ಸಾವಿರ ಗುಳಿಗೆನ ಬರ್ಕೊಡ.
ಓ.
ಗುಳಿಗೆ ತಿಂದು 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 ಮೈ ಬಾವು ಇರ್ತೀನಿ ನಾನು.
ಹ್ಞೂ.
ಆ ಈಗ ಒಟ್ಟು ಗುಳಿಗೆ ಯಾವ ಗುಳಿಗೆನ ತೊಗೊಳಲ್ರಿ, ಏನು ಪೂರ್ತಿ ಇಲ್ಲ.
ಈ ಗುಳಿಗೆ ಎಲ್ಲ ಪೂರ್ತಿ ಬಂದ್ ಮಾಡಿರಿ. ಈಗ ಒಟ್ಟ ಮೈಯೆಲ್ಲ ಹಾರ್ ಅನ್ಸತೈತಿ.
ಮೇಲ್ ಹಾರಾಗೈತ್ರಿ. ಮತ್ತು ಕಾಲು ಉರಿದಿತ್ತಿಲ್ಲ, ಬೆಡ್ ಹಾಕಣಮ್ಮ, ಕಾಲು ಉರಿದ ಕಮ್ಮಿ ಆಗೈತ್ರಿ.
ಹ್ಞೂ ಹ್ಞೂ.
ಈಗ ಸುಮ್ಮ ದೇವ್ರಾಗಿ ಬಂದ ಇದು ಮಾಡಿ ತಗೋರಿ.
ಹಾ, ಈಗ ಇತರಿಗೆ ಇದನ್ನ ಹೇಳಕ್ ಚಲೋ ಐತಂತೀರಿ?
ಹೇಳಕ್ಕಲ್ರಿ, ಸ್ವತಃ ಅದನ್ನ ಈಗ ರುಚಿ ಆಗೈತಿ ಕೇಳಿ ತಿಂದ್ರೆ ಗೊತ್ತಾತೈತಿ.
<laughs>
ರುಚಿ ಬೆಲ್ಚ ಆಗೈತಿ ಅಂತಂದ್ರೆ
ಹ್ಮ್
ಚಂದ್ರ
ಎಲ್ಲ ಹೇಳಕ್ ಬರ್ ಬೆಲ್ಚ ಆಗೈತಿ ಅಂತ ಕೇಳ್ರಿ, ಏನ್ ಹೇಳುದ?
ಚಂದ್ರ ಗೊತ್ತಾಗೋದು.
ಅದು ತಿಂದ್ರೆ ಬೆಲ್ಚ ಗೊತ್ತಾಗುತ್ತ. ಅದು ಅನುಭವ ಆದವ್ರಿಗೆ ಅದು ಗೊತ್ತಾಗಬೇಕು. ಅದು ಅನುಭವ ಇಲ್ಲವ್ರಿಗೆ ಏನು ಗೊತ್ತಾಗದ?
ಈಗ ಮೋತಿ ಮೇಲೆ ಎಷ್ಟು ಅವಾಜ್ ಐತಿರ್ಲ,
ಗೊತ್ತಾಗೋದಿಲ್ಲ.
ಹ್ಮ್ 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 ಹ್ಮ್
ಹೊಟ್ಟೆ ಇಲ್ಲ ಆಗೈತ್ರಿ ಇದು ಅವ್ರದ್ರ. ಹಾಂ, ನಾ ಕಣ್ಮುಟ್ ನಾ ಭಾಳ ತಿರ್ಗಾಡ್ಯಾನ್ರಿ ಮತ್ತೆ.
ಹ್ಮ್ ಹ್ಮ್
ಹಾಂ, ಈ ಟೈಮ್ಗೆ ಜಾಗ ಬಿಡವ್ರಿ, ಬರೋ ನಾಲ್ಕು ಐದು ಆಗೋದು ಬರೇ ದವಾಖಾನೆ ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ.
ಈಗ ಮತ್ತೊಂದು ಏನಾದ್ರಿ ಸಾಹೇಬ್ರ, ಈಗ ಮಂದಿ ಏನು ಅನ್ಸತಿ, ಯಾರು ಬಂದಾರು ಪ ಯಾರು ಮೋಸ ಮಾಡ್ತಿರ್ಬೇಕು, ಯಾರು ಪ್ರಶಸ್ತಿರ್ಬೇಕು ಅನ್ಸತಿ ಮಂದಿಗೆ.
ಹಾಂ ರೀ.
ಆದ್ರೆ ಅದ್ರ ಅನುಭವ ತೊಗೊಂಡ್ ಬಳಕ ಗೊತ್ತಾಯ್ತದ.
<laughs> ಹಾಂ ರೀ.
ನಾನು ಮೊದಲು ಹಂಗ ಇದ್ದೀನಿ. ಯಾರೊಬ್ಬ ನಮ್ಮ ಮನ್ಯಾಗ ಅಂದ್ರು ಬೇಡ ತರ್ತಾರ, ದೊಡ್ಡ ಗಾದಿ ತರ್ತಾರೆ ಯಾರು ತಿಳ್ಕೊತಾರ ಅವ್ರ. ದೊಡ್ಡ ಗಾದಿ ತರ್ತಾರ ಅಂತಾರ. ಈ ದೊಡ್ಡ ಗಾದಿಲ್ಲ ಇಷ್ಟ ಹಚ್ಚಿ ಸೊಳದ ತರ್ತಾ ಏ ಇಲ್ಲಿ ಗಾದಿ ಏನ್ ಮಾಡ್ತಾರ, ಯಾತ್ರದ ಏನ್ ಯಾಳತಿ ಅಂತಂದ್ರ ಮನ್ಯಾಗ.
ಹಾಂ.
ನೋಡ್ರಿ ಗಪ್ಪ ಏನ್ ಆಗತಿ. ಎರಡು ಮೂರು ದಿವಸ ಒಟ್ಟು ಫರ್ಕ್ ಅನ್ಸಕೈತಿ.
ಹ್ಮ್ ಹ್ಮ್
ಮೆಷಿನಾಗ ಎದ್ದು ವಾಕಿಂಗ್ ಹೋದ್ನಂದ್ರೆ ಕುದುರೆಗತ್ ನಡ್ಕೊತ ಹೊಂಟ್ನಿ.
ಹ್ಮ್ ಹ್ಮ್
ಮೊದಲು ಕೆಟ್ಟ ಕಾಲು ಜಡಾಗುವ ನೋಡಿ ಕಾಲು ಎತ್ತಬೇಕಾದ್ರೆ ದೊಡ್ಡ ಒಂದು ಕಂಬ ಇದ್ದಿದ್ದಂಗೆ ಆಗೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಕಿಲೋಮೀಟರ್ ತನಕ ಹೋಗ್ತಕ್ಕ ಏನ ಅನ್ಸೋದಲ್ಲ.
ಹ್ಮ್
ಮತ್ತೆ ಈಗ ಬರ್ಬರ್ತ ಯಾರು ನಾಲ್ಕು ಮೂರು ನಾಲ್ಕು ಕಿಲೋಮೀಟರ್ ಹೊಂಟದ.
ಮೂರ್ ನಾಲ್ಕು ಕಿಲೋಮೀಟರ್ ಆರಾಮ್ ಹೋಗಿ ಬರ್ತೀರಿ ಈಗ.
ಹಾಂ, ನಾಲ್ಕು ಕಿಲೋಮೀಟರ್ ಆರಾಮ್ ಸೀಟ್ ಹೋಗಿ ಬರ್ತದೆ.
ಈಗ ಮೊದಲ್ ತೇಕ್ ಹೆಂಗಿತ್ರಿ?
ಮೊದಲು ತೇಕತ್ತ ಒಂದು ಕಿಲೋಮೀಟರ್ ತನಕ ಹೋಗೋದು ಎತ್ತ ಹೊಳಿ ಬರ್ತೀನಿ.
ಹಾ ರೀ, ಈಗ ಆರಾಮ್ ಹೋಗಿ ಬರ್ತೀರಿ.
ಈ ನಾಲ್ಕು ಕಿಲೋಮೀಟರ್ ಮ್ಯಾಲೆ ಹೋಗ್ತದೆ, ಆರಾಮಾಗಿ ಬರ್ತದೆ.
ಈಗ ಪೂರ್ತಿ ಮೈ ಹಾರನ್ ಸಾಧ್ಯತೆ.
ಹಾಂ, ಮೇ ಹಾರ ಅನ್ಸತ್ತೆ. ಮತ್ತೆ ಕಾಲು ಜಡ ಇದ್ರಲ್ಲ, ಕಾಲು ಜಡ ಇದ್ದು ಹಗುರ ಆದಂಗೆ ಈಗ.
ಹಾ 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 ಈಗ ಇದನ್ನ ಮತ್ತೊಬ್ಬರು ತಗೋಬೇಕೋ ತಗೋಬಾರ್ದು ಅಂತೀರಿ?
ಮತ್ತೊಬ್ರು ಹಂಡ್ರೆಡ್ ಪರ್ಸೆಂಟ್ ತಗೋಬೇಕು.
ಹಂಡ್ರೆಡ್ ಪರ್ಸೆಂಟ್ ತಗೋಬೇಕನ್ನತ್ತೀರಿ.
ಹ್ಞೂ, ಮತ್ತೊಬ್ರು ತಗೋದ್ರಿಂದ ಅವ್ರಿಗೆ ಅನುಕೂಲ ಐತೆ.
ಹಾ, ಎಸ್. ಹಾ ರೀ.
ಖರೆ ಅವ್ರು ತಿಳ್ಕೊಳಂಗಿಲ್ಲ. ಹೋಗ್ತೀನಿ ಯಾವ ದವಾಖಾನೆ, ಯಾವ ಡಾಕ್ಟ್ರ, ಯಾವ ಸುಡ್ಗಾಡ್ ಗುಳಿಗೆ, ಹತ್ತೆರಡು ಗುಳಿಗೆ ಹತ್ತೆರಡು ಟೂಬ ಬರ್ಕೊಡ್ತಾವೆ, ಪಿಶಾ ತೊಗೊಂಡು ಮನೆಗೆ ಬರ್ತಾವೆ. ಆ ಕುತ್ಕೊಂಡು ತಿಳ್ದ ಹೊಯ್ಕೊತ ಮತ್ತೆ ಹೆಂಗಿದ್ದಂಗೆ
ಹಾ ಹಾ
ಅವ್ರವ್ರ ಯಾವ್ದು ದವಾಖಾನೆ ಸೈಕಾರ ಸುಳಿ ಮಕ್ಳು ಅವ್ರು ಸುಳಿ ಮಕ್ಳು ಚಲೋ ಆಗೈತಪ್ಪ ಅಂತ ನಂಗೆ ಸುಳಿ ಮಕ್ಳು ಅವ್ರ.
ಹ್ಮ್ ಹ್ಮ್
ಮತ್ತೆ ಅದ್ರ ಬಗ್ಗೆ ಯಾವನು ಜನ ಹೇಳಂಗಿಲ್ಲ ಅವ್ರ.
ಹ್ಮ್ ಹ್ಮ್
ಒಟ್ಟು ಕಣ್ಣು ಮುಚ್ಚಿ ತಳ್ತೀನಿ ನೋಡಿ, ಬರ್ದು ಬಿಡ್ತಾರೋ, ಪ್ಯಾಕೆಟ್ ತಗೋದೈತಿ ಬರ್ದು ಬಿಡುದು. ರೊಕ್ಕ ಕೊಟ್ಟು ರೋಗ ತೊಗೊಂಡಂಗಾರ ಅದ.
ಹ್ಮ್ ಹ್ಮ್ ಹ್ಮ್
ಖರೆ ಶನಿವಾರ ಗುಳಿಗೆ ಹೋಗ್ತೀನಿ ಬಾರ್ದ.
ಹ್ಮ್
ಒಟ್ಟು ಇದು ಒಂದು ಸೈಡ್ ಎಫೆಕ್ಟ್.
ಗುಳಿಗೆ ತಿಂದು ತಿಂದು ನಾವು ಕಾಲು ಬಾಯ್ತಿದ್ವಿ, ಕಾಲು ಬಾವಾಗಿ ಉಳ್ದು ಅಂದ್ರೆ ಬೆಡ್ ಬರೋಣ ಬಾ ಬಾ ಉಳ್ದು ಗುಳಿಗೆ
ಹೌದು,
ಹ್ಮ್ ಹ್ಮ್
ಬಂದ ಮಾಡಿಬಿಟ್ಟೆ. ಬೆಡ್ ಯಾವಾಗ ಬಂದ ಬರ್ತಿರ್ಲಿ ಅಲ್ಲಿಂದ ಒಟ್ಟು ಗುಳಿಗೆ ಒಟ್ಟು ನೋಡ್ಬೇಕಾಯ್ತು ನಾನು.
ಇವು ಚಪ್ಪಲ್ ಬರ್ಲಕ್ಕಿದ್ರು ಅವ್ರಿಗೆ.
ಈ ಚಪ್ಪಲ್ ಕಾಲ ಸೇರ್ಲಾಗ್ತಿದ್ರಿ,
ಹ್ಮ್
ಹಾ ಹಾ ಅಟ್ಟು ಬಾವು ಇರ್ತಿದ್ವು ರೀ.
ಅಷ್ಟು ಬಾವು ಕಾಲ.
ಹ್ಮ್ ಹ್ಮ್
ಪ್ರತಿಯೊಬ್ರು ತಗೊಂಡ್ರ ಅಂದ್ರೆ ಮತ್ತೆ ದವಾಖಾನೆ ಅವಶ್ಯಕತೆ ಏನಂತೆ?
ಹಾ, ಇದು ಬೆಸ್ಟ್ ಬೆಸ್ಟ್.
ಹಾ, ಪ್ರತಿಯೊಬ್ಬರೆಲ್ಲ ಯೂಸ್ ಮಾಡ್ರಂದ್ರ ದವಾಖಾನೆ ಕೊಳೆ ಮಾಡಂತೆ.
ಬಟ್ ಈಗ ಮೆರಾಕಲ್ ರಿಸಲ್ಟ್ ಐತಿ ಒಟ್ಟ ರೀ. ಒಟ್ಟ ಮೆರಾಕಲ್ ರಿಸಲ್ಟ್ ಐತ್ರಿ.
ರಿಸಲ್ಟ್ ಹಾಕ ಅಟ್ಟ ಅಲ್ರಿ, ನಾನು ನನಗೆ ಅನುಭವ ಆತ್ರ.
ಹಾ ಹಾ
ನೋಡಿ ದವಾಖಾನೆಗೆ ಇನ್ಕತಾಗ ರೊಕ್ಕ ಸುಮ್ಮ ವೇಸ್ಟ್ ಮಾಡಿ ಅವಾಗ ಭೇಟಿ ಆಗ್ಲಿ ಇವ್ರ ಅದು ನನಗೆ ಅನ್ಸಕೈತ.
ಒಂದು ಲಾಖ ರೂಪಾಯಿ ಹೆಚ್ಚಾಗಿರ್ಬೇಕ್ರಿ ದವಾಖಾನೆ, ಮ್ಯಾಲಾಗಿರ್ಬೇಕು ದವಾಖಾನೆ.
ಒಂದ್ ಲಾಕ್ ಒಂದ್ ಲಾಕ್ ಮ್ಯಾಲ ಇರ್ಬೇಕು. ಔಷಧ ಗುಳಿಗೆ ಯಾರು ಬರ್ಗಡಿತ್ಲ
ಹ್ಮ್
ಹಾ ರೀ.
ಇವೆಲ್ಲ ಕೂಡಿ ಯಾರು ಒಂದ್ ಲಾಕ್ ದೀಡ್ ಲಾಕ್ ರೂಪಾಯಿ ಇರ್ಬೇಕು ಅಂತ ಯಾನ್ ಬಿಡು ಒಂದ್ ಹದಿನೈದು ಸಾವಿರ ಆಗ್ತಾರೆ.
ಈಗ
ಅದು ಹಗುರ ಆತ್ಲ,
ಹಾ
ಮನುಷ್ಯಾಗ ಚಲೋ ಆದ್ರನ ಚಲೋ ಇರ್ಲ,
ಚಲೋ ಆದ್ರೆ ಮುಖ್ಯಲ್ಲ.
ಹಾಂ.
ರೊಕ್ಕ ಆಸೆ ಮಾಡಂಗಿಲ್ಲ ಮನುಷ್ಯ.
ಮತ್ತ
ಮನುಷ್ಯಾಗ ಚಲೋ ಬೇಕ್ರಿ.
ಮತ್ತೆ ನೀವು ಯಾನ ಹೇಳ್ತಾರಲ್ಲ, ಹೇಳುದ್ರಿಂದ ಅರ್ಧ ಸ- ಕಸ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಹಂಗತ್ ಕೇಳ್ರಿ ನೀವು, ಅದ್ರದ್ದು ಯಾನು ರಿಸಲ್ಟ್ ಹೇಳ್ತಾರೆ ನೀವು, ರಿಸಲ್ಟ್ ಹೇಳೋದ್ರಿಂದ ರೂಪಾಯಿ ಚಾರ್ಜ್ ಕಮ್ಮಿ ಆದಂಗ ಅನ್ಸುತ್ತೆ.
ಹಾ, ಮನ್ಸಿಗೆ ಶಾಂತ ಅನಸದೆ.
ಶಾಂತ ಅನ್ಸದ್, ಸಮಾಧಾನ ಅನ್ಸದ್.
ನೈಸರ್ಗಿಕವಾಗಿ ಐತ್ರಿ ಇದು.
ಯಾವ ಅದ್ರ ಸೈಡ್ ಎಫೆಕ್ಟ್ ಒಂದಿಲ್ಲ.
ನೈಸರ್ಗಿಕ ಐತ್ರಿ, ಸೈಡ್ ಎಫೆಕ್ಟ್ ಇಲ್ಲಲ್ರಿ. ಹೌದು
ಮತ್ತೆ ಗುಳಿಗೆ ಯೂಸ್ ಮಾಡೋದೊಂದು ಬಾಧ ಆಯ್ತ್ರಿ ಮನುಷ್ಯ.
ಹೌದೌದು.
ಗುಳಿಗೊಂದು ಯೂಸ್ ಇಲ್ಲ ಇದ್ರಾಗ, ಗುಳಿಗೆ ಪ್ರಶ್ನೆನೇ ಇಲ್ಲ.
ನೈಸರ್ಗಿಕ ನೈಸರ್ಗಿಕ
ಒಟ್ಟ ಈ ಕುಳಿ ಗುಳಿಗೆ ಪೂರಾ ಬಂದ್ ಮಾಡಿರಿ ಅಂತ.
ಒಟ್ಟ ಬಂದ್ ಮಾಡ್ಬಿಡಿ, ಗುಳಿಗೆ ಇಲ್ಲ ಏನಿಲ್ಲ.
ಎಸ್ ಎಸ್
ಒಟ್ಟು ಅವ್ ಟ್ಯೂಬ್ಗಳು ಬರ್ತದ್ರಿ ಏನ್ರ ಅವು ಹತ್ತು ಹನ್ನೆರಡು ಟ್ಯೂಬ್ ಬರೀ ಅವ್ರ ಅವು ಸೂಜಿ ಗುಳಿಗೆ. ಮತ್ತೆ ಹೋಗಿ ಮಾಡಿಸ್ಕೊಳಕ್ ಇಪ್ಪತ್ತು ರೂಪಾಯಿ ಕೊಡುದ.
ಹ್ಞೂ.
ಒಬ್ಬ ದಿವಸ ಒಂದ್ ಬಿಟ್ಟು ದಿವಸ ಒಂದ್ ದಿವಸ ಮಾಡ್ಕೊಳ್ಳೋದು ಟ್ರ್ಯಾಕ್ಟರ್ ಇರುದ.
ಅದು ಕಾಲು ಹೊರ್ಕೋರಂಗೆ ಇರೋದ್ರ ಅದ. ಹ್ಮ್ ಕಮ್ಮಿನ ಆಗ್ಲಕ್ಕಿ.
ಆ ಆ ಫೋಟೋ ತೆಗ್ಸ್ಕೊಂಡ್ ಹೋಗಿದ್ರಿ, ಎಮ್ ಆರ್ ಐ ಮಾಡಿ ಎಷ್ಟು ಆರು ಸಾವಿರ ರೂಪಾಯಿ ಕೊಟ್ಟು ಎಮ್ ಆರ್ ಐ ಮಾಡಿಸಿದ್ವು.
ಹಾ ರೀ.
ಆ ಹೊಡಸ್ರ ಬಗ್ಗೆ ಡಾಕ್ಟರ್ ಹಿಂಗೆ ನಾಟಕ ನೋಡ್ರಿ ನೋಡ್ಬೇಕಲ್ಲ, ಅದು ಬೆಳಗ್ಗೆ ಹಿಡಿದು ನೋಡ್ರಿ ನೋಡ್ಲ, ಹಿಂಗೆ ಯಾನೋ ನೋಡಿದ ಎಷ್ಟು ಬಿಟ್ಟದ.
ಹ್ಞೂ.
ಏನಾಗಿತ್ರಿ?
ಆರು ಸಾವಿರ ರೂಪಾಯಿ.
ಏ ನರ ಜರ ಅಲ್ಲೇ ಒತ್ತೈತಿ, ಅದ್ರ ಮೇಲೆ ಗುಳಿಗೆ ಕೊಡ್ತೇವೆ ಕಮ್ಮಿ ಆಗ.
ಹಾಂ.
ಎರಡು ಸಾವಿರ ಎರಡು ಸಾವಿರ ಎರಡು ಸಾವಿರ ಆರು ಸಾವಿರ ರೂಪಾಯಿ ಗುಳಿಗೆ
ಹ್ಞೂ.
ಅದಕ್ಕೇನು ಏನೋ ಫರ್ಕ್ ಅನಸ್ಲ.
ಆರು ಸಾವಿರ ರೂಪಾಯಿ ಗುಳಿಗೆ ಗುಳಿಗೆ ಬಿಟ್ಟಾರ ನೋವಿನ ಸರಿ ಕಾಯಿಲ್ಲ ಅದು. ಅದು ಬೇರೆ ಕಡೆ ಹೋಗೋದ, ಈಗ ನೋವು ಇರುವಂಗೆ ಇರೋದ.
ಹೌದು, ಅದು ಮಾಡ್ಯಾರ ಗೊತ್ತಿರ ಅದ್ರ ಖರ್ಚು.
ಹಾಂ. ಹೌದು ಹೌದು.
ನೋವು ಇದ್ದಾರ್ರಿ ಗೊತ್ತ್ರಿ,
ಹೌದು.
ಹ್ಮ್
ಅವ್ರಿಗೇನು ಗೊತ್ತ ಹೇಳ ಸುಳ್ ಮಕ್ಳಿಗೆ. ಮತ್ತೆ ಹತ್ರ ಹೋಗಿ ನಮಸ್ಕಾರ ಹೊಡ್ಕೊಂಡಿರೋದು ಅವ್ರಿಗೆ.
ಈಗ ನೀವು ಫೀಲಿಂಗ್ ಇಷ್ಟು ಕೊಡತ್ತಾರ ಅಂದ್ರೆ ರೀ, ನಿಮ್ಗೆ ಅದು ಅನುಭವ, ಕೆಟ್ಟ ಅನುಭವ ಆಗೈತ್ರಿ ನಿಮ್ಗೆ ಅನ್ನ ನೀವು ಇದನ್ನ
ಏ ಹಾ.
ಏ ಕೆಟ್ಟ ಅನುಭವ ಆಗೈತ್ರಿ.
ಮಾಡೋದು. ಹೌದೌದು.
ಅನುಭವ ಆದಾಗ ಗೊತ್ತಾದ ಮನುಷ್ಯ.
ಅದು ಅನುಭವಿಸೋರಿಗೆ ಗೊತ್ತಿರ ಅದ್ರ.
ಅದೇನ್ ಹೇಳ್ತಾರೆ, ಬೆಲ್ಸ ಹೆಂಗೈತಿ ಅಂದ್ರೆ ಹೇಳಕ್ ಬರಂಗಿಲ್ಲ.
ಹ್ಮ್
ಇವ್ರಿಗೆ ಫುಲ್ ಖುಷಿ ಆಗೈತ್ರಿ ಈಗ. ಆರಾಮ್ ಆದ್ಗಸಿ ಫುಲ್ ಖುಷಿ ಆಗೈತಿ.
ಬೆಲ್ಸ ಅಂತ ತಿಂದ್ರ ಗೊತ್ತಾಗತ್ತೆ.
ಇಟ್ಟು ಮಾತಾಡಕ್ಕೂ ಬರ್ಲಾಕಿತ್ರಿ
ಹಾ.
ಹ್ಮ್
ಅವ್ರಿಗೆ ರೀ.
ಹೇಳಿ ಮಾತ.
ಹ್ಮ್
ಹಾಂ, ಇಷ್ಟು ತ್ರಾಸ ರೀ ಮತ್ತೆ ರೀ.
ಅಂತೆ ಇದನ್ನ ಎಲ್ಲರಿಗೂ ಹೇಳೋಷ್ಟು ಚಲೋನ ಐತಂತೀರಿ.
ಏ ಎಲ್ಲಾರು ಹೇಳಾಡ್ ಚಲೋ, ಎಲ್ಲಾರು ತಗೊಂಡಾಡ್ ಚಲೋ.
ಎಸ್ ಸರ್, ಧನ್ಯವಾದಗಳು, ಧನ್ಯವಾದಗಳು.